ನಾವು ಸ್ವಾತಂತ್ರ್ಯ ದಿನಾಚರಣೆ 1947ರ ಹಿಂದೆ ಹೇಗೆ ಹೋರಾಟ ಮಾಡಿದ್ವಿ, ಆ ಹುಮ್ಮಸ್ಸು ಈಗ ಬರ್ತಾ ಇದೆ. ಆ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ನಾನಂತೂ ಆ ಟೈಮ್ ಹುಟ್ಟಿರಲಿಲ್ಲ. ಬಟ್ ಈಗ ಎಷ್ಟು ಸ್ವಾತಂತ್ರ್ಯದ ದಿನಾಚರಣೆನ ನಾವು ಆಚರಣೆ ಮಾಡೋದಕ್ಕೆ ಎಷ್ಟು ಸಂಭ್ರಮಿಸ್ತಾ ಇದ್ದೀವಿ. ಈ ಟೈಮಲ್ಲಿ ನಾನು ನಮ್ಮ ದಿವಂಗತ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರನ್ನ ನೆನೆಸ್ಕೊಬೇಕು. ಅವರ, thank you. ಅವರು ಎಷ್ಟು ದಿಟ್ಟವಾಗಿ ನಮ್ಮ ದೇಶವನ್ನು ಸುಭದ್ರತೆಗೆ ಭದ್ರತೆ ಕಾಪಾಡಿದ್ರು, ಎಷ್ಟು ಒಂದು ಒಳ್ಳೆ ಧೋರಣೆ ತಗೊಂಡು ಪಾಕಿಸ್ತಾನನ ಪೀಸ್ ಮಾಡಿದ್ರು, ಎರಡು ತುಂಡು ಮಾಡಿ ಬಾಂಗ್ಲಾದೇಶನ ಸಪ್ರೇಟ್ ರಾಷ್ಟ್ರವನ್ನಾಗಿ ಮಾಡಿ ನಮ್ಮ ದೇಶಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಸುಭದ್ರತೆಯನ್ನು ಕೊಟ್ಟಂಥ ನಮ್ಮ ದಿಟ್ಟ ಮಹಿಳೆ, ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವ್ರನ್ನ ನೆನೆಸ್ಕೊಳ್ತೀನಿ. ಅವರು ಬ್ಲೂ ಸ್ಟಾರ್ ಆಪರೇಷನ್ ಸಹ ಮಾಡಿದ್ರು. ಎಷ್ಟು ಅದ್ಭುತವಾಗಿ ಇದು ಒಂದು ಡಿಸಿಷನ್ ತಗೊಂಡು ನಮ್ಮ ದೇಶದ ಆಂತರಿಕವಾಗಿಯೂ ಬಾಹ್ಯವಾಗಿಯೂ ಎಷ್ಟು ಒಳ್ಳೆಯ ಸುಭದ್ರತೆಯನ್ನು ಕೊಟ್ಟರು. ಅವ್ರನ್ನ ಈ ಟೈಮಲ್ಲಿ ನಾನು ನೆನೆಸ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಇವತ್ತು ನಮ್ಮ ಇಬ್ಬರು ಮಹಿಳೆಯರು, ಯಾವೊಬ್ಬರು ಸೋಫಿಯಾ ಕುರೇಶಿ, ಇನ್ನೊಬ್ಬರು ಅವ್ರ ಹೆಸರು ನಂಗೆ ಸರಿಯಾಗಿ ಬರ್ತಾ ಇಲ್ಲ. ಇಬ್ಬರು ಮಹಿಳೆಯರು ನಮ್ಮ ಇದು ಪಾಕಿಸ್ತಾನದ ಒಳಗಡೆ ನುಗ್ಗಿ ಅದನ್ನು ಧ್ವಂಸ ಮಾಡಿದ್ದಾರೆ. ಉಗ್ರರ ಶಿಬಿರಗಳನ್ನು ಧ್ವಂಸ ಮಾಡಿದ್ದಾರೆ, ಉಗ್ರರನ್ನ ಮಟ್ಟ ಮಾಡಿದ್ದಾರೆ. ಇದು ಭಯೋತ್ಪಾದನೆಯನ್ನು ಮಟ್ಟ ಮಾಡಿದ್ದಾರೆ ನಮ್ಮ ಮಹಿಳೆಯರು. ಸೊ ನಾನು ತುಂಬ ಹೆಮ್ಮೆಯಾಗಿ ನಮ್ಮ ಮಹಿಳೆಯರನ್ನ ಇಷ್ಟಪಡ್ತೀನಿ. ನಮ್ಮ ಮಹಿಳೆಯರಿಗೆ ಎಷ್ಟು ಧೈರ್ಯ ಇದೆ, ಎಷ್ಟು ಸಾಹಸ ಇದೆ, ಒಂದು ಒಳ್ಳೆ ಗುರಿ ಇದೆ ಮತ್ತು ದೇಶದ ಸ್ವಾಭಿಮಾನ ಇದೆ. ಇದನ್ನು ನಾನು ತುಂಬ ಇಷ್ಟಪಡ್ತೀನಿ. ನಮ್ಮ ಮಹಿಳೆಯರ ಮೂಲಕ ಈ ಒಂದು ದಿಟ್ಟ ಹೋರಾಟ ಮಾಡಿ ಆ ಉಗ್ರರ ಶಿಬಿರಗಳನ್ನು ಧ್ವಂಸ ಮಾಡಿದ್ದು ತುಂಬ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ಇಷ್ಟು ಜನ 26 ಮಹಿಳೆಯರು ಅವ್ರು ಏನು ತಮ್ಮ ಗಂಡಂದಿರನ್ನ ಕಳ್ಕೊಂಡು, ಸಿಂಧೂರನ ಕಳ್ಕೊಂಡ್ರು, ಅದು ಅವರಿಗೆ ಒಂದು ಸಾಂತ್ವನ ಸಿಗಲಿ, ದೇವರು ಅವರಿಗೆ ಶಾಂತಿ ಸಿಗಲಿ, ಅವರ ಒಂದು ಇದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಇವರ ಒಂದು ಆಸೆ ಅದು ನನಸಾಗಿದೆ ಅಂತ ಹೇಳ್ತೀನಿ. ಸೊ ನಮ್ಮ ಮಹಿಳೆಯರ ಪರವಾಗಿ ನಮ್ಮ ಮಹಿಳೆಯರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೋರಾಟ ಮಾಡಿದ್ದಾರೆ, ಇದನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ.